ಹಾಯ್, ನಮಸ್ಕಾರ. Geetha.v ಅಡುಗೆ ಮನೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಮಳೆ ಬರೋದು ಹೂವು ತೊಗೊಂಡು ಬಂದಿದ್ದೆ, ಇದ್ರದ್ದು ಪಲ್ಯ ಮಾಡೋಣ ಅಂತ ಹೇಳಿ. ಇದು ಬಂದ್ಬಿಟ್ಟು ವಾತಕ್ಕೆ ಪಿತ್ತಕ್ಕೆಲ್ಲ ತುಂಬ ಒಳ್ಳೆಯದು. ಮತ್ತು A, B, C ಇದನ್ನ ಹೊಂದ್ಕೊಂಡಿರ್ತೈತೆ, ಅಷ್ಟು ಇದು ಬೆನಿಫಿಟ್ ಇದೆ ಇದು. ಬನ್ನಿ, ಇದು ಯಾವ ಥರ ಪಲ್ಯ ಸಿಂಪಲಾಗಿ ಮಾಡೋದು ಅಂತ ಹೇಳಿ ತೋರಿಸ್ಕೊಡಿ. ಒಂದು ಬಟ್ಲು ನೀರಿಗೆ ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಹಾಕ್ಕೊಂಬಿಡೋಣ. ಒಂದು ಸತಿ ಕಲಿಸ್ಬಿಟ್ಟು ಸೈಡ್ಗಿಡೋಣ ಇದು. ಈಗ ಬಂದ್ಬಿಟ್ಟು ನೋಡಿ, ಈ ಥರ ಹೂಗಳು ಇರ್ತೈತಲ್ಲ, ಅದನ್ನ ಕಿತ್ತಿಟ್ಕೊಳ್ಳೋಣ. ಇದು ಕೆಲವು ಹೋಗ್ಬಿಟ್ಟಿದೆ, ಊರಿಂದ ತಂದಿರೋದು. ಇದನ್ನೆಲ್ಲ ಫಸ್ಟು ಬಿಡಿಸ್ಕೊಳ್ಳೋಣ. ಈಗ ಈ ಹೂ ಒಳಗಡೆ ಒಂದು ಎಕ್ಸ್ಟ್ರಾ ಬೇಡ ಆಗಿರೋದು ಒಂದು ಕಡ್ಡಿ ಥರ ಉದ್ದಕ್ಕಿದೆ ನೋಡಿ, ಇದನ್ನ ತೆಗ್ದ್ಬಿಡ್ಬೇಕಾಗ್ತೈತೆ, ಬಿಸಾಕ್ಬಿಡ್ಬೇಕು. ಮತ್ತು ಹಿಂದೆಯಿಂದ ಇದು ಈ ಪ್ಲಾಸ್ಟಿಕ್ ಥರ ಇದೆಯಲ್ಲ, ಇದು ಅಷ್ಟೇ ನೋಡಿ, ಬಿಸಾಕ್ಬಿಡ್ಬೇಕು. ಮಿಕ್ಕಿದ್ದೆಲ್ಲ ಇಟ್ಕೊಳ್ಳೋಣ. ನೋಡಿ, ಬಾಳೆ ಹೂವಿನೊಳಗೆ ಇಷ್ಟೊಂದು ಅಡಗಿತ್ತು. ಇವನ್ನ ಈಗ ಕಂಡಿಡ್ದು ಎಲ್ಲ ತೆಗ್ದಿದ್ದೀನಿ ನೋಡಿ. ಇದು ಬಿಸಾಕನ. ಈಗ ಇದು ಒಳಗಡೆ ಇರೋದು, ಇದನ್ನ ಬುಡನ ಕಟ್ ಮಾಡಿ ಈ ಥರ ನೋಡಿ, ಎರಡು ಭಾಗ ಮಾಡಿ ನೋಡಿ ಎಷ್ಟು ಚೆನ್ನಾಗಿದೆ. ಇದನ್ನ ಸಣ್ಣ ಸಣ್ಣಗೆ ಕಟ್ ಮಾಡ್ಕೊಬೇಕು. ಎಲೆಕೋಸು ಕಟ್ ಮಾಡ್ತೀವಲ್ಲ, ಆ ಥರ ಸಣ್ಣ ಕಟ್ ಮಾಡ್ಕೊಬೇಕು. ಕೈ ಅಂಟಂಟಾಗಬಾರ್ದು ಅಂತ ಹೇಳಿ ಅದಕ್ಕೆ ನಾನು ಹೇಳಿದ್ದು. ಸ್ವಲ್ಪ ಉಪ್ಪು ಅರಿಶಿನ ಹಾಕಿದ ನೀರಿಗೆ ಕಟ್ ಮಾಡಿದ ತಕ್ಷಣ ಹಾಕ್ಬಿಡಿ. ಈಗ ಈ ನೀರಿಗೆ ಹಾಕ್ಕೊಂಬಿಡೋಣ. ಇವೂ ಅಷ್ಟೇ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಬೇಕು ನೋಡಿ, ಈ ಥರ ಎಲ್ಲ ಜಾಯಿಂಟ್ ಮಾಡಿ ಹೊಟ್ಟಿಗೆ ಮಾಡಿ ಕಟ್ ಮಾಡಿದ್ರೆ ಆಯಿತು. ಈ ಥರ ಮಲೆನಾಡು ಕಡೆ ಎಲ್ಲ ನೋಡಿದ್ರಲ್ಲ, ಆರೋಗ್ಯಕರವಾದ ವಸ್ತುಗಳೇ ಅವ್ರು ತಿನ್ನೋದು. ಅವ್ರ ಗಂಡಸರಾಗಲಿ ಹೆಂಗಸರಾಗಲಿ ಹೆಂಗಿದ್ದಾರೆ ನೋಡಿ. ನಾವು ಮಾತಕ್ಕೆ ಮುಂಚೆ ಚಿಕನು, ಮಟನು, ಬೇಳೆ ಸಾರು, ಬಸ್ಸಾರು ಇಷ್ಟೇ. ಆ ಕಡೆ ಎಲ್ಲ ಒಳ್ಳೆ ಪದಾರ್ಥ ತಿಂತಾರೆ, ಅದಕ್ಕೆ ಅಷ್ಟು ಚೆನ್ನಾಗಿದ್ದಾರೆ. ಈಗ ಇದರೊಳಗೆ ಸ್ವಲ್ಪ ಹೊತ್ತು ನೆನೀತಾ ಇರಲಿ, ಒಂದು 10 ನಿಮಿಷ. ಅಷ್ಟರೊಳಗೆ ಒಗ್ಗರಣೆಗೆ ಹೋಗೋಣ. ಈಗ ಗ್ಯಾಸ್ ಹಚ್ಚಿ ಒಂದು ಬಾಣಲಿ ಇಟ್ಟಿದ್ದೀನಿ, ಒಂದು ಫ್ಯಾನು, ಅದಕ್ಕೆ ಒಂದು 2 ಸ್ಪೂನು ಅಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ, 1 ಸ್ಪೂನು ಕಡಲೆ, 1 ಸ್ಪೂನು ಉದ್ದಿನಬೇಳೆ, 2 ಹಸಿಮೆಣಸಿನ್ಕಾಯಿ ಸೀಳಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನಿಮ್ಗೆ ಹಸಿಮೆಣಸಿನ್ಕಾಯಿ ಬೇಡ ಅಂದರೆ ಒಣಮೆಣಸಿನ್ಕಾಯಿನೂ ಹಾಕ್ಕೊಬೋದು. ಈಗ ನೋಡಿ ಚೆನ್ನಾಗಿ ಫ್ರೈ ಆಗಿದೆ. ದೊಡ್ಡ ಸೈಜ್ ಒಳಗೆ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊತೀನಿ.
ಅದು ಸ್ವಲ್ಪ ಫ್ರೈ ಮಾಡ್ಕೊಂಬಿಡೋಣ. ತೀರಾ ಫ್ರೈ ಮಾಡೋದು ಬೇಡ, ಲೈಟಾಗಿ ಫ್ರೈ ಆದರೆ ಸಾಕು. ಈಗ ನೋಡಿ, ಫ್ರೈ ಆಗಿದೆ, ಸಾಕಿಷ್ಟು ಫ್ರೈ ಆದರೆ. ಈಗ ಬಾಳೆದಿಂಡ ನೀರಿಂದ ತೆಗೆದು ಸೋಸ್ಕೊಳಕ್ಕೆ ಹಾಕ್ಕೊಂಡೆ. ಈಗ ಇದು ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಬಿಡೋಣ, ಮಿಕ್ಸ್ ಮಾಡೋಣ ಚೆನ್ನಾಗೆ. ಒಂದು ಅರ್ಧ ಲೋಟಷ್ಟು ನೀರು ಹಾಕಿ, ಈ ಲೋಟದೊಳಗೆ ಒಂದು ಅರ್ಧ ಹಾಕಿದ್ರೆ ಸಾಕು. ಚೆನ್ನಾಗಿ ಮಿಕ್ಸ್ ಮಾಡಿ ಮಧ್ಯಮ ಉರಿಯೊಳಗೆ ಒಂದು 10 ನಿಮಿಷ ಬೇಯಿಸೋಣ. ಸ್ವಲ್ಪ ಉಪ್ಪು ಹಾಕ್ಕೊಂಬಿಡೋಣ, ರುಚಿಗೆ ಎಷ್ಟು ಬೇಕೋ ಅಷ್ಟು. ತುಂಬ ಬೇಯಿಸಕ್ಕೆ ಹೋಗ್ಬಾರ್ದು, ಯಾಕಂದರೆ ಇದು ಸ್ವಲ್ಪ ಹಬೆಯೊಳಗೇನೆ ಬೆಂದೋಗ್ಬಿಡ್ತೈತೆ. ಅದಕ್ಕೆ ನಾನು ಒಂದು ಅರ್ಧ ಲೋಟಕ್ಕನ ಕಡಿಮೆ ನೀರು ಹಾಕಿರೋದು. ಈಗ ಉಪ್ಪಾಕಿ ಮಿಕ್ಸ್ ಮಾಡಿದೀವಲ್ಲ, ಈಗ ಒಂದು ಸ್ವಲ್ಪ ಕಾಯಿ ತುರಿನ ಹಾಕ್ಕೊಂಬಿಡೋಣ ಮೇಲೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಚೆನ್ನಾಗೆ ಮಿಕ್ಸ್ ಮಾಡಿ ಗ್ಯಾಸ್ ಆಫ್ ಮಾಡೋಣ. ಈಗ ಸರ್ವ್ ಮಾಡ್ಕೊಳ್ಳೋಣ. ಈ ಮೊಟ್ಟೆ ಭುಜಿಯ ತಿನ್ನೋರು ಅಂಥವ್ರಿಗೆ ಇಂಥದ್ದು ಮಾಡಿಕೊಡಿ, ಇಷ್ಟಪಟ್ಟು ತಿಂತಾರೆ. ಕೆಲವರು ನಾನ್ ವೆಜ್ ಇಲ್ಲದೆ ಊಟ ಮಾಡೋದೇ ಇಲ್ಲ, ಅಂಥವ್ರಿಗೆ ನಾನು ಹೇಳಿದೆ ಇಂಥದ್ದು ಮಾಡಿಕೊಡಿ, ನಿಜವಾಗ್ಲೂ ಇಷ್ಟ ಆಗ್ತೈತೆ. ಹೆಲ್ತಿನ ಫುಡ್ ಅಲ್ವಾ ಇದೆಲ್ಲ. ನಿಮ್ಗೆ ಇಷ್ಟ ಆಯ್ತಾ? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you ನನ್ನ ವಿಡಿಯೋ ನೋಡೋದಕ್ಕಾಗಿ. ಬಾಯ್.